ತಂದೆಯವರು ಈಗಾದರೂ ರಾಷ್ಟ್ರೀಯ ದಾಳಿಂಬೆ ಬೆಳೆಗಾರ ಸಂಘದ ಉಪಾಧ್ಯಕ್ಷರು, ಒಬ್ಬ ಸಣ್ಣ ರೈತನ ಮಗ.
ಅಬ್ಬ. ಹಾಂ. ಹ್ಞೂ.
ಆಮೇಲೆ ಮೊನ್ನೆ ಕೂಡ ಅವ್ರಿಗೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತು.
ಓಕೆ.
ವಿಶೇಷ ಏನಂದ್ರೆ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಆದಮೇಲೆ ಪ್ರಪ್ರಥಮ ಬಾರಿಗೆ ಒಬ್ಬ ರೈತನಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತು. ಒಂದು ಊರಿನಲ್ಲಿ ಒಬ್ಬ ಬಡ ರೈತನಿದ್ದನು ಅಂತ ಒಂದನೇ ತಲದ ಪಾಠ ಚಾಲು ಮಾಡ್ತಾರ.
ಹಾಂ ಹಾಂ ಹಾಂ.
ಏನಂತ ಕರಿತಾರೆ ಸರ? ಒಂದು ಊರಿನಲ್ಲಿ ಒಬ್ಬ ಅಂದ್ರ ರೈತ ಅಂದ ಕೂಡ ಬಡತನ, ಸಾಲ, ಆತ್ಮಹತ್ಯೆ, ಗೂಳೆ ಹೋಗೋದು, ಮಕ್ಕಳಿಗೆ ಓದ್ಸಕ್ಕಾಗೋದಿಲ್ಲ, ಮಕ್ಕಳಿಗೆ ಏನು ಮೂಲಭೂತ ಸೌಕರ್ಯಗಳನ್ನ ತರಕ್ಕಾಗೋದಿಲ್ಲ, ಇವೊಬ್ಬ ಅಬಲ, ಇವೊಬ್ಬ ದರಿದ್ರ.
ಒಬ್ಬ. ಹಾಂ. ಹ್ಞೂ ಹ್ಞೂ ಹ್ಞೂ.
ಇದನ್ನ ಮಾಡಿ ಮುಂದಕ್ಕೆ ಏನಕ್ಕೆ ಹೇಳ್ರಿ, ಭಾಷಣ ಹೊಡಿತೀವಿ.
ಹಾಂ ಹ್ಞೂ.
ಏನಂತ? ಒಕ್ಕಲ್ತನ ಮಾಡೋ ಕನ್ಯೆ ಕೊಡವಲ್ರು.
ಹಾಂ, ಹೌದು. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಮೊದಲೇ ಹೇಳ್ಬಿಡ್ತೀನಿ, ಈ ವಿಡಿಯೋ ರೂಪಾಯಿ ರೊಕ್ಕ ಸಾವಿರದಲ್ಲಿ ಇರೋದಿಲ್ಲ, ಎಲ್ಲ ಕೋಟಿಗಟ್ಟಲೆ ಇಲ್ಲಿ ನಡೆಯುತ್ತೆ. ಅಂಥದ್ದೊಂದು ಕತೆ ತಮ್ಮೆದುರಿಗೆ ತೊಗೊಂಡು ಬಂದಿದ್ದೀನಿ. ಕೋಟಿ ಕೋಟಿ ಅಂದ್ರೆ ಅದು ಯಾವ ರೈತಪ್ಪ ಅಂತ ನೀವು ಯೋಚನೆ ಮಾಡ್ತಿದ್ರೆ ಅಥವಾ ಎಲ್ಲೋ ಕೇಳಿರ್ತೀರಿ, ಮಾಧ್ಯಮಗಳಲ್ಲಿ ತುಂಬ ಮಿಂಚಿದ್ದಾರೆ ಇವರು. ಅವರು ಬೇರೆ ಯಾರೆಲ್ಲ, Ramesh Balutagi ಅಂತ ಹೇಳಿ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ನರಸಾಪುರ ಅನ್ನೋ ಗ್ರಾಮದಲ್ಲಿ ಇವರು ನೂರಾರು ಎಕರೆ ಶ್ರೀಗಂಧ ಬೆಳೆಯನ್ನು ಬೆಳೆದಿದ್ದಾರೆ. ಸೊ ಅದು ಅಷ್ಟೇ ಆದರೆ ನಾನು ಈ ಕತೆ ಹೇಳ್ತಾ ಇರಲಿಲ್ಲ. ಇವರ ಪ್ರಭಾವಕ್ಕೊಳಪಟ್ಟು ಈ ಸುತ್ತಮುತ್ತ ಪ್ರದೇಶದಲ್ಲಿ ಸುಮಾರು 2000 ಎಕರೆಯಲ್ಲಿ ಇವತ್ತು ಗಂಧದ ನಾಡನ್ನು ಬೀಡನ್ನು ಬೆಳೆಯೋದಕ್ಕೆ ಇವರು ಪ್ರೇರಣೆ ಆಗಿದ್ದಾರೆ. ಬನ್ನಿ ಅವ್ರ ತೋಟಕ್ಕೆ ಮತ್ತು ಅವ್ರ ಕತೆಗೆ ತಮಗೆ ಸ್ವಾಗತ. ನೇರವಾಗಿ ಅವ್ರನ್ನೇ ಭೇಟಿ ಮಾಡಿಸ್ತೀನಿ. ಅದ್ಭುತವಾದ ಕತೆ, ಮಿಸ್ ಮಾಡ್ಕೋಬೇಡಿ. ಯಾಕೆ ಅಂತ ಹೇಳಿದರೆ ಇದು ಭಾಳ ರೇಯರ್ ಕತೆ. ಹಾಗಾಗಿ ಕೊನೆವರೆಗೆ ವಿಡಿಯೋ ನೋಡಿ. ಸುಮಾರು ಕಂತುಗಳಲ್ಲಿ ತರೋ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ನಾವು ಯಾವಾಗಲೂ ರೈತರದ್ದು ಬರೀ ಗೋಳ ಕೇಳಿರ್ತೀವಪ್ಪ, ಸರ್ ಮಳೆ ಇದ್ರೆ ಬೆಳೆ ಇಲ್ಲ, ಬೆಳೆ ಇದ್ರೆ ಮಾರ್ಕೆಟ್ ಇಲ್ಲ, ಏನೇನೋ ಸಮಸ್ಯೆಗಳು ತುಂಬ ಇದೆ. ಬಟ್ ಹೊಟ್ಟೆ ತುಂಬಿದ ರೈತನ್ನ, ನಗುಮುಖದ ರೈತನ್ನ, ಒಂದಿಷ್ಟು ಜಗತ್ತಿಗೆ ತನ್ನ ವಿದ್ಯೆ ಹಂಚೋ ರೈತನ್ನ ಇವತ್ತು ಅವಶ್ಯಕವಾಗಿ ಈ ಕೊಡಲೇಬೇಕಾಗಿದೆ. ಹಾಗಾಗಿ ಇವ್ರನ್ನ ಭೇಟಿ ಮಾಡ್ತೀನಿ. ಸುಮಾರು ಜನ ಕಮೆಂಟಲ್ಲಿ ಬಾಕ್ಸಲ್ಲಿ ಹಾಕಿದ್ರಿ ಸರ್ ಇವ್ರನ್ನ ಇಂಟರ್ವ್ಯೂ ಮಾಡಿ ಅಂತ. ನಿಮ್ಮ ಕೋರಿಕೆಯ ಮೇರೆಗೆ ಗೆಳೆಯರ ಇಲ್ಲಿಗೆ ಬಂದಿದ್ದೀನಿ. ಬನ್ನಿ, Ramesh Balutagi ಇಲ್ಲೇ ಇದ್ದಾರೆ, ಅವ್ರನ್ನ ಭೇಟಿ ಮಾಡ್ತೀನಿ, ಬನ್ನಿ.
ಟು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕ್ ನರಸಾಪುರ ಫಾರ್ಮಿಗೆ.
ಬಹಳ ದಿವಸಗಳ ಕನಸಾಗಿತ್ತು ನಿಮ್ಗೆ.
ಏನಪ್ಪಾ ಅಂದ್ರ ಒಂದು ಏನೈತಿ, ಬರ್ರಿ ಬೀಗ್ರ ಊಟ ಮಾಡೋಣ ಅಂದ ಕೂಡಲೇನ ಈಗ ಹೆಂಗಾಗೈತಿ ಅಂದ್ರ ಅದು ಭಾಳ ಮಂದಿ ಆಗ್ಲಿ ತಗೋರಿ ಅಂತ ಹಂಗ ಆಗ್ಲಿ ಅವ್ವ ಅಂತ ಅಂತಿರಲ್ಲ, ಅದು ಏನಾಗೈತಿ, ಅದು ಭಾಳ ದಿವ್ಸದ್ದು ನಮ್ಮ ಉತ್ತರ ಕರ್ನಾಟಕದ ಗ್ರಾಮೀಣ ಭಾಗದಲ್ಲಿ ಸಹಜವಾಗಿ ಊಟ ಮಾಡಂಬರ್ರಿ ಅಂತ ಕರೆಯೋದು, ಭಾಳ ಮಂದಿ ಆಗ್ಲಿ ತಗೋರಿ ಅನ್ನೋದು.
ಹಾಂ ಹಾಂ ಹ್ಞೂ ಹಾಂ.
ಅದೇ.
ಈಗ ಏನಾಗೈತಿ, Badukina Butthi ಚಾನಲ್ ಅಂದ್ರೆ ಅದು ಶಬ್ದ ಆಗೈತಿ. ತಮ್ಗೆ ಸುಸ್ವಾಗತ sir.
Thank you sir, thank you, thank you. ಭಾಳ ಖುಷಿ ಆಯಿತು. ಏನು ಸೌಂಡ್ ಬರ್ತಾ ಇದೆ?
ಹಾಂ ಸರ್, ಈಗ ಏನಾಗಿದೆ ಅಂತಂದ್ರೆ, ಈಗ ನಾವು ದಾಳಿಂಬೆ ಬೆಳೆಗಾರರು ಸಿನ್ಸ್ 80ರ ದಶಕದಿಂದ ದಾಳಿಂಬೆ ಬೆಳೆಗಾರರು.
ಹಾಂ ಹಾಂ ಹಾಂ
ನಮ್ಮ ತಂದೆಯವರು ದೇವೇಂದ್ರಪ್ಪ ಶಂಕರಪ್ಪ ಬಳೂಟಗಿ ಅಂತ ಒಬ್ಬ ಸಣ್ಣ ರೈತರು.
ಹಾಂ.
ದಾಳಿಂಬೆ ಬೆಳೀತಾ ಬೆಳೀತಾ ಸುಮಾರು ಒಂದು 150 ಎಕರೆದಷ್ಟು ವಿಸ್ತರಣೆ ಮಾಡಿದಂಥ ರೈತರು ನಮ್ಮ ತಂದೆ.
ಆಗಿನ ಕಾಲಕ್ಕೆ.
ಆಮೇಲೆ ಹೌದೌದು, ಆಮೇಲೆ ಮಧ್ಯದಲ್ಲಿ ನಾವು ಕೂಡ ಸುಮಾರು ಒಂದು 18-20 ವರ್ಷಕ್ಕೆ ನಾವು ಕೃಷಿಗೆ ಸಂಪೂರ್ಣ ತೊಡ್ಕೊಂಡಿವಿ.
ಹ್ಞೂ
ಆಮೇಲೆ ಹಂತ ಹಂತವಾಗಿ ನಮಗೆ ದಾಳಿಂಬೆ ಅವಾಗ ಫಸ್ಟ್ ಗಣೇಶ್ ಅಂತ ಇತ್ತು ವೆರೈಟಿ.
ಹ್ಞೂ
ನಮಗೆ ಎಷ್ಟು ಸುಮಾರು 2000ವರೆಗೂ. ಆಮೇಲೆ ಸುಮಾರು 20 ವರ್ಷವರೆಗೂ ಗಣೇಶನೇ ಬೆಳೆದಿವಿ. ಆಮೇಲೆ ಕೇಸರ್ ಅಂತ ಬಂತು ವೆರೈಟಿ, ಕೇಸರ್ ಅಂತ ಈಗ ಭಗವಾ ಅಂತ ಕರೀತಾರೆ.
ಹ್ಞೂ
ಅದು ಬಂದ ಮೇಲೆ ನಮ್ಮ ಭಾಗದ ರೈತರಿಗೆ ಒಂದು ಭಾಗ್ಯದ ಬಾಗಿಲು ತೆಗಿತ್ತು ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಗಣೇಶ ವೆರೈಟಿ ಅಂತ ದಾಳಿಂಬೆ ಇತ್ತು, ರೂಪಾಯಿ ಲೆಕ್ಕದಲ್ಲಿ ಎಣಿಸ್ತಾ ಇದ್ದಂಥ ರೈತ ಕೇಸರ್ ವೆರೈಟಿ ಏನು ಬಂತು ಅವಾಗ ಡಾಲರ್ದಲ್ಲಿ ಎಣಿಸ್ತಾ ಬಂದ.
ಹ್ಞೂ
ಯಾಕಂದ್ರೆ ಅದು it has good keeping quality ಮತ್ತು ಅದು ಸೆಲ್ಫ್ ಲೈಫ್ ಚೆನ್ನಾಗಿರೋದ್ರಿಂದ ಥ್ರೂಔಟ್ 12 ಮಂತ್ಸ್ ಕೂಡ ರೆಡ್ ಕಲರ್ ಇರೋದ್ರಿಂದ ಅದು ನಮಗೆ ಗ್ಲೋಬಲ್ ಮಾರ್ಕೆಟ್ನಲ್ಲಿ ಒಳ್ಳೆ ಸ್ಥಾನ ಪಡೀತದು.
ಹ್ಞೂ
ಹೀಗಾಗಿ ನಮ್ಮ ಯುರೋಪು ದೇಶದಲ್ಲಿರ್ಬೋದು ಮತ್ತು ವಿಶ್ವದ ಎಲ್ಲ ಭಾಗದಲ್ಲಿ ಕೂಡ ಈ ತೋಟದ ದಾಳಿಂಬೆ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ. ಓ,
ಈ ವಿಶ್ವದ ಜಗತ್ತಿನ ಎಲ್ಲ ದೇಶದ ಜನರು ಕೂಡ ಈ ದಾಳಿಂಬೆ ಹಣ್ಣು ತಿಂದಾರ. ಏನು ಅಂದ್ರೆ ಅದ್ಭುತವಾದ ಮಣ್ಣಿದು, ಇದು ಸಾಧಾರಣ ಮಣ್ಣಲ್ಲ, ಅದ್ಭುತವಾದ ಮಣ್ಣು.
ಭಾಳ ಅದ್ಭುತ. ಹ್ಞೂ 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 ಹ್ಞೂ.
ಆಮೇಲೆ ಅದು ಖುಷಿ ಭಾಳ ದಿವಸ ಇರಂಗಿಲ್ಲ, ಅದು ಯಾವುದೇ ಆಗಲಿ.
ಓಕೆ.
ನಮಗೆ ಅದ್ಭುತವಾದ ನೇಮ್ ಕೊಡ್ತು, ಫೇಮ್ ಕೊಡ್ತು. ತಂದೆಯವರು ಈಗಾದರೂ ರಾಷ್ಟ್ರೀಯ ದಾಳಿಂಬೆ ಬೆಳೆಗಾರ ಸಂಘದ ಉಪಾಧ್ಯಕ್ಷರು, ಒಬ್ಬ ಸಣ್ಣ ರೈತನ ಮಗ.
ಅಬ್ಬ. ಹಾಂ. ಹ್ಞೂ.
ಆಮೇಲೆ ಮೊನ್ನೆ ಕೂಡ ಅವ್ರಿಗೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತು.
ಓಕೆ.
ವಿಶೇಷ ಏನಂದ್ರೆ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಆದಮೇಲೆ ಪ್ರಪ್ರಥಮ ಬಾರಿಗೆ ಒಬ್ಬ ರೈತನಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತು.
ಅದ್ಭುತ.
ಅಂದ್ರೆ ಅದಕ್ಕೆ ಕಾರಣ ಈ ಭೂಮಿ, ಈ ಮಣ್ಣು ಕೊಡ್ತು.
ಹ್ಞೂ ಹ್ಞೂ ಹ್ಞೂ
ಮೊನ್ನೆಗೆ ಒಂದು 2 months 3 months back
ಹ್ಞೂ. ಎಲ್ಲಿದ್ದಾರೆ ಅಪ್ಪಾಜಿ?
ತಂದೆಯವರು ಸಿಗ್ತಾರೆ ತಮಗೆ, ಮನೆಗೆ ಹೋಗೋಣಂತೆ.
ಖಂಡಿತ ಮಾತಾಡ್ಸೋಣ.
ಆಮೇಲೆ ನೆಕ್ಸ್ಟು ನಮಗೆ ದಾಳಿಂಬೆ ದೊಡ್ಡ ಪ್ರಮಾಣದಲ್ಲಿ ನಮಗೆ ಆರ್ಥಿಕ ಶಕ್ತಿ ಕೊಟ್ಟಂಥ ಬೆಳೆ.
ಹ್ಞೂ
ಆಮೇಲೆ 2006 ನಂತರ ನಮಗೆ ಡಿಕ್ಲೈನಿಂಗ್ ಸ್ಟೇಜ್ ಅಂತ ಹೇಳ್ಬೋದು.
ಹ್ಞೂ
ಯಾವುದೇ ವ್ಯಕ್ತಿ ಒಂದು ಗ್ರೋತ್ ಅಂತ ಇರ್ತದೆ, ಒಂದು ಸೆಚುರೇಷನ್ ಪಾಯಿಂಟ್ ಅಂತ ಇರ್ತದೆ, ಸೆಚುರೇಷನ್.
ಹ್ಞೂ ಹ್ಞೂ
ಆಮೇಲೆ ಆ ಸೆಚುರೇಷನ್ ಇಂದ ನಾವು ಅಲ್ಲಿ ಸಸ್ಟೇನ್ ಆಗ್ತೀವೋ ಅಥವಾ ಒಳ್ಳೆ ಬೀಳ್ತೀವೋ.
ಹ್ಞೂ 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 ಹ್ಞೂ
ಆ ಒಂದು ಸುಸ್ಥಿರತೆ ಕಾಪಾಡ್ತೀವಿ ಅಂತಕ್ಕಂಥದ್ದು. ಆಮೇಲೆ ನೆಕ್ಸ್ಟು ದಾಳಿಂಬೆಗೆ ಒಂದು ದುಂಡಾಣ ಅಂಗಮಾರಿ ರೋಗ ಅಂತ ಬಂತು.
ಓಹೋ, ಹೌದಾ?
ಬ್ಯಾಕ್ಟೀರಿಯಲ್ ಬ್ಲೈಟ್ ಅಂತ ಹೇಳ್ತಾರೆ, ಜಾಂತೋಮೊನಸ್ ಪುನಿಕಾ PV ಅಂತ.
ಹ್ಮ್ ಹ್ಮ್
ಅದು ನಮ್ಮ ಎಲ್ಲ ದಾಳಿಂಬೆ ಬೆಳೆಗಾರರಿಗೂ ಕೂಡ ಒಂದು ಬ್ಯಾಡ್ ಡೇಸ್ ಅದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಯಾಕೆ ನಾವು ಹಳೆ ರೈತರಿದ್ದೀವಿ, ದೇವ್ರು ನಮಗೊಂದು ಆರ್ಥಿಕ ಶಕ್ತಿ ಕೊಟ್ಟಿದ್ದ, ಸಸ್ಟೇನ್ ಆದ್ವಿ. ಎಷ್ಟೋ ರೈತರು, ವಿಶೇಷವಾಗಿ ಆಂಧ್ರ ಭಾಗದ ರೈತರು ಭಾಳ ಮಂದಿ ಬಂದಿದ್ರು, ಹೆಚ್ಚು ಕಡಿಮೆ ಎಲ್ಲರೂ ಹೊಲ ಮಾರ್ಕೊಂಡು ಹೋದ್ರು, ಅಂತ ಸ್ಥಿತಿ ಅದು.
ಹ್ಮ್ ಹ್ಮ್
ಅದಕ್ಕೆ ಏನು ನಮ್ಗೆ ಸಹಜವಾಗಿ ಬೆಳೀತಕ್ಕಂಥ ಒಂದು ದಾಳಿಂಬೆಗೆ copper oxychloride, copper hydroxide, bromine based antibiotics, streptomycin, tetracycline, ಈ ಥರ ಅತ್ಯಂತ ಮನುಷ್ಯನಿಗೂ ಮಾರಕವಾಗಿರ್ತಕ್ಕಂಥ ಒಂದು ಔಷಧಗಳನ್ನು ಅನಿವಾರ್ಯವಾಗಿ ಹೊಡಿಲೇಬೇಕಾತು. ಅವಾಗ ಇದು ಬೇಕಾ ಅಂತಂದು ನಾವು ಆತ್ಮಾವಲೋಕನ ಮಾಡ್ಕೊಂಡು ಅದರಿಂದ ಸ್ವಲ್ಪ ವಿಮುಖ ಆದ್ವಿ.
ಹ್ಮ್
ನಮ್ದೇನೋ ಒಂದು ಸಣ್ಣ ಪ್ರಮಾಣದಾಗ ಒಂದು ಗೊಬ್ಬರದ ಅಂಗಡಿ, ಬಟ್ಟೆ ಅಂಗಡಿ, ಏನು ನಮ್ಮ ಹಿರಿಯರು ಏನು ಹೇಳ್ಕೊಂತ ಬಂದಾರ, ಎಂಟೆತ್ತಿನ ಒಕ್ಕಲ್ತನ ಒಂದು ಕುಂಟ ಅಂಗಡಿ ಸಮ ಅಂತಂದು.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್
ಹಂಗ ನಾವು ಕುಷ್ಟಗಿ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಒಂದು ಕಾಂಪ್ಲೆಕ್ಸ್ ತೊಗೊಂಡಿದ್ವಿ.
ಹ್ಮ್.
ಆಮೇಲೆ ಆ ಕಾಂಪ್ಲೆಕ್ಸ್ ಏನು ಮಾಡ್ಬೇಕು, ಬಾಡಿಗೆ ಕೊಡ್ಬೇಕಾ ಅಂತ, ಇಲ್ಲ ನಮ್ಗೆ ನೂರಾರು ಎಕರೆ ನಾವು ದಾಳಿಂಬೆ ಇದೆ, ನಮಗೆ ಸುಮಾರು ನಮ್ಮ ಸ್ನೇಹಿತರ ಅಷ್ಟು ಕೂಡಿ 1,000 ಎಕರೆ ಆಗುತ್ತಂತ ಗೊಬ್ಬರದ ಅಂಗಡಿ ಚಾಲೂ ಮಾಡಿದ್ವಿ. ಆಮೇಲೆ ದಾಳಿಂಬೆ ಯಾವಾಗ ನಮ್ಗೆ ಇದಾಯ್ತು ಹೆಚ್ಚಿಗೆ ಅಲ್ಲಿ ಆ ಕಡೆ ಗಮನ ಕೊಡಕತ್ತಿದ್ವಿ. ಅದು ಭೂಮಿ ಸೆಳೆತು ಬಿಡಂಗಿಲ್ಲ, ವಾಟ್ ನೆಕ್ಸ್ಟ್ ಏನು ಮಾಡ್ಬೇಕಲ್ಲ ಅಂತಂದ್ವಿ.
ಹೌದು. ಹ್ಮ್
ಆಮೇಲೆ 2005ರಲ್ಲಿ ನಮಗೆ ಒಂದು ಟೀಮ್ ಬಂದಿತ್ತು ಸರ್, 2005ನಲ್ಲಿ.
ಹ್ಮ್ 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 ಹ್ಮ್
ಇಲ್ಲ ಒಂದು ಹಿಂಗೆ ಒಂದು ಕಾನೂನು ತಿದ್ದುಪಡಿ ಆಗಿದೆ, private person can grow sandal ಅಂತ 2001-2ರಲ್ಲಿ ಒಂದು ಲಾ ಅಮೆಂಡ್ಮೆಂಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಶ್ರೀಗಂಧ ಯಾರಾದರೂ ಬೆಳಿಬೋದು, ಅದು ಅವ್ರದೇ ಹಕ್ಕು ಅಂತಂದು ನಮಗೆ ಬೆಂಗಳೂರಿಂದ ಮತ್ತು ಕೇಂದ್ರ ಅರಣ್ಯ ಇಲಾಖೆಯಿಂದ ಬಂದು ನಮಗೆ ಅವೇರ್ನೆಸ್ ಕೊಟ್ಟರು.
ಹ್ಮ್. ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ಮ ದಾಳಿಂಬೆ ನೋಡಿ ಅವರು ಒಳ್ಳೆ ಶ್ರೀಗಂಧನ ತಲೆ ಅಂದ್ಬಿಟ್ಟು ದಾಳಿಂಬೆನ ತಲೆಗೆ ತುಂಬ್ಕೊಂಡು ಹೋದ್ರು.
ಹ್ಮ್ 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 ಹ್ಮ್
ನಮ್ದು ಇಲ್ಲಿ ಪ್ರೂನಿಂಗು, ಗ್ರೇಡಿಂಗು, ಪ್ಯಾಕಿಂಗು, ಆಮೇಲೆ ಲೋಡಿಂಗು, ಇದನ್ನೆಲ್ಲ ನೋಡಿ ಅಷ್ಟು ಅದ್ಭುತವಾದ ದಿನಗಳು ಅವೆಲ್ಲ.
ಹ್ಮ್. ಓಕೆ.
ಆಮೇಲೆ ನಮ್ಗೆ ಯಾವಾಗ ನಮ್ಮ ದಾಳಿಂಬೆಗೆ ರೋಗ ಬಂತು, ಅವಾಗ ಇವ್ರು ನೆನಪಿಗೆ ಬಂದರು,
ಹ್ಮ್ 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 ಹ್ಮ್
ಇಲ್ಲ ನಾವು ಮಾಡ್ಬೋದಲ್ಲ ಶ್ರೀಗಂಧ ಅಂತ.
ಹ್ಮ್
ಹಿಂಗಾಗಿ ಮತ್ತೆ ತಿರ್ಗಾಕತ್ತಿದ್ವಿ, ಎಲ್ಲಿ Sandalwood ಇದೆ ಅಂತಂದು ರಾಜ್ಯದ ಬೇರೆ ಬೇರೆ ಭಾಗಕ್ಕೆ ಹೋದ್ವಿ, ಹೊರ ರಾಜ್ಯಗಳಿಗೆ ಹೋದ್ವಿ.
ಹ್ಮ್ ಹ್ಮ್
ಹೋದಾಗ ನಮಗೇನು ಗೊತ್ತಾಯ್ತಂದ್ರೆ ಈ ಒಂದು ಶ್ರೀಗಂಧ ಏನಿದೆಯಲ್ಲ, it is very native species of us and it is very adaptable species ಅಂತ.
ಹ್ಮ್ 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 ಹ್ಮ್
ಯಾಕಂದ್ರೆ ಇಲ್ಲಿರ್ತಕ್ಕಂಥ ಫಿಸಿಯಾಲಜಿಕಲ್ ಫ್ಯಾಕ್ಟರ್ಸ್ ಏನಿದಾವೆ, soil, water and climate, which are macro elements ಅಂತ ಕರಿತೀವಿ ನಾವು, which are beyond the control of us ಅಂತ.
ಹ್ಮ್ hmm hmm ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಲ್ಲಿರ್ತಕ್ಕಂಥ ಭೌತಿಕ ಅಂಶ ಅಂತ ಮಣ್ಣು, ನೀರು, ಅವಗುಣ ಜಗತ್ತಿನಲ್ಲೇ ಉತ್ಕೃಷ್ಟ ಮಟ್ಟದ ಶ್ರೀಗಂಧ ಬೆಳೀಲಿಕ್ಕೆ ಅದ್ಭುತವಾದ ಪೂರಕವಾದ ವಾತಾವರಣ ನಮ್ಮಲ್ಲಿದೆ.
ಓ ಹಾಂ,
ಹಿಂಗಾಗಿ ನಮ್ಮ ನಾಡಿಗೆ ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು ಅಂತ ಕರೀತಾರೆ. ನಿನ್ನೆ ಮೊನ್ನೆ ಅಲ್ಲ, ಸುಮಾರು ಶತಶತಮಾನಗಳಿಂದ ಆದಿಕವಿ ರನ್ನ ಪಂಪ ಹಳೆಗನ್ನಡದಲ್ಲಿ ಬರ್ದಾರ, ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು ಅಂತ.
ಓಕೆ, ಅದ್ಭುತ. ಹಾಂ, ಹ್ಮ್
ನೋಡಂ ಬರ್ರಿ ಹಂಗೆ.
ಓಕೆ, ಹಾಂ ಹಾಂ, ಹ್ಮ್
ಯಾಕಂದ್ರೆ ಸೀಯಿಂಗ್ is believing ಅಂತ ಹೇಳ್ತೀವಿ ನಾವು. ಹಿಂಗ ಹಂಗೆ ಮಾತಾಡೋದು ಬೇರೆ.
ಹ್ಮ್ ಹ್ಮ್
ಈಗ ಏನಾಗುತ್ತಾ, ಹಿಂಗ ನಾವು ಮಾತಾಡಿದಾಗ ಈಗ ತಾವು ಈಗ ನಾನು ಭೇಟಿ ಆಗ್ತಾ ಹೇಳಿದ್ರಿ, ಇಲ್ಲ ಹಸನ್ಮುಖದ ರೈತ, ಕೋಟೆಯಲ್ಲಿ ಮಾತಾಡಂತ ರೈತ,
ಹ್ಮ್ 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 ಹ್ಮ್
ಇದು ಎಷ್ಟೋ ಜನಕ್ಕೆ ಒಬ್ಬೊಬ್ರಿಗೆ ಐಪ್ ಅಂತ ಕಾಣಿಸ್ಬಿಡ್ತಾ.
ಹ್ಮ್
ಯಾಕಂದ್ರೆ ರೈತ ಅಂದ್ರೆ ಹೆಂಗಿರ್ಬೇಕಪ್ಪ, ರೈತ ಅಂದ್ರೆ ಹೆಂಗಿರ್ಬೇಕು, ಅವ ಬಡಕಲ್ ದೇಹ ಇರ್ಬೇಕು, ಕಟಿಂಗ್ ಮಾಡಿಸಿರ್ಬಾರ್ದು, ದಾಡಿ ಬಿಟ್ಟಿರ್ಬೇಕು.
ಹಾಂ, ಹ್ಮ್ ಹ್ಮ್ <laughs>
ಇತ್ತಾಗೊಂದ್ ಮಗು ಇತ್ತಾಗೊಂದ್ ಮಗು, ಅದಕ್ಕೂ ತಲೆಗೆ ಕೊಬ್ಬರಿ ಎಣ್ಣೆ ಕಂಡಿರಬಾರ್ದು, ಅವು ಬಡಕಲಾಗಿರ್ಬೇಕು, ಅಂದ್ರೆ ಮಾಲ್ ನ್ಯೂಟ್ರೇಟೆಡ್ ಆಗಿರ್ಬೇಕು.
ಹಾಂ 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 ಹಾಂ, ಹೌದು,
ಆಮೇಲೆ ಇವಂಗೂ ಅಲ್ಲೆಲ್ಲೆಲ್ಲೇ ಹರಿದಿರ್ಬೇಕು.
ಹಾಂ
ನೀವು ನೋಡ್ರಿ, ಒಂದ್ ಯಾವ್ದಾರ ಒಂದು ಬರ ಅಂತ ಬಿತ್ತ ಅಂದ್ಕೊಳ್ಳೆ ರೈತ ಅಂತಂದು ಅಲ್ಲಿ ಬರಿಗಿಲ್ಲ, ಒಂದ್ ಪಿಕ್ಚರ್ ಕೊಡ್ತಾರೆ ಅಲ್ಲಿ, ಅವನು ಹರಿದವ್ರೆ, ಇದು ಕೂದಲ ಕೊಬ್ಬರಿ ಎಣ್ಣಿಲ್ಲ, ಬಡಕಲ ದೇಹ ಅಂದ್ರೆ ಸೋತು ಸುಣ್ಣ ಆಗ್ಬಿಟ್ಟಾನ.
ಹಾಂ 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 ಹಾಂ, ಹೌದು, ಹ್ಞೂ ಹ್ಞೂ
ಓ, ಅದಕ್ಕೆ ಇನ್ನೊಂದು ಹೆಸರೇ ಬೇಡ, ಓ ಇವ ರೈತ.
ಹ್ಞೂ <laughs>
ಒಂದು ಊರಿನಲ್ಲಿ ಒಬ್ಬ ಬಡ ರೈತನಿದ್ದನು ಅಂತ ಒಂದನೇ ಪಾಠ ಚಾಲು ಮಾಡ್ತಾರ.
ಹಾಂ ಹಾಂ ಹಾಂ, ಒಬ್ಬ
ಏನಂತ ಕರಿತಾರೆ ಸರ? ಒಂದು ಊರಿನಲ್ಲಿ ಒಬ್ಬ ಅಂದ್ರ ರೈತ ಅಂದ್ಕೂಡ ಬಡತನ, ಸಾಲ, ಆತ್ಮಹತ್ಯೆ, ಗೂಳೆ ಹೋಗೋದು, ಮಕ್ಕಳಿಗೆ ಓದ್ಸಕ್ ಆಗೋದಿಲ್ಲ, ಮಕ್ಕಳಿಗೆ ಏನು ಮೂಲಭೂತ ಸೌಕರ್ಯಗಳನ್ನ ತರಕ್ಕಾಗೋದಿಲ್ಲ, ಇವ ಒಬ್ಬ ಅಬಲ, ಇವೊಬ್ಬ ದರಿದ್ರ.
ಹಾಂ, ಹ್ಞೂ ಹ್ಞೂ ಹ್ಞೂ
ಇದನ್ನ ಮಾಡಿ ಮುಂದಕ್ಕೆ ಏನಕ್ಕೆ ಹೇಳ್ರಿ, ಭಾಷಣ ಹೊಡಿತೀವಿ.
ಹಾಂ ಹ್ಞೂ
ಏನಂತ? ಒಕ್ಕಲ್ತನ ಮಾಡೋ ಕನ್ಯಾ ಕೊಡವಲ್ರು.
ಹಾಂ, ಹೌದು,
ಏನಿದು ಅರ್ಥ ಏನು? ಮತ್ತೆ ಭಾಷಣ ಹೊಡಿತೀವಿ, ಹಸಿರು ಶಾಲ ಹಾಕ್ಯಂತೀವಿ.
ಹ್ಞೂ ಹ್ಞೂ ಹ್ಞೂ
ಏನಂತಂದು ರೈತ ಏನು ನಾವು ಪೂರ್ತಿ ರೈತನ ಪರವಾಗಿರ್ತೀವಿ ಅಂತಾರ.
ಹ್ಞೂ
ಅದೇನು ಶಪಥ ತಗೊಂತಾರ. ಇವೆಲ್ಲ ಎಲ್ಲ ನಡೀತಾವ. ಆಮೇಲೆ ಒಟ್ಟಾರೆ ಎಲ್ಲಿ ಬಂದು ನಿಂತೀವಿ ಅಂತಂದ್ರೆ,
ಹ್ಞೂ
ಒಕ್ಕಲ್ತನ ಮಾಡೋ ಕನ್ಯೆ ಕೊಡಗಲ್ಲ ಅಂದ್ರೆ ಅರ್ಥ ಏನಂದ್ರ, ಅವ ಆರ್ಥಿಕವಾಗಿ ಅಷ್ಟ ಅವನ್ನ ದಿವಾಳಿ ಹಂಚಿಗೆ ತಂದಿಲ್ಲ, ಅದನ್ನ ಸಾಮಾಜಿಕವಾಗಿ ಕೂಡ ಸೋಷಿಯಲಿ ಹೆಂಗಪ್ಪ ಅಂತಂದ್ರ ಒಂದು ಮೈಂಡ್ ಸೆಟ್ ಆಗಿಬಿಟ್ಟತಿ.
ಹ್ಞೂ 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 ಹೌದು ಹೌದು, ಹ್ಞೂ
ಒಕ್ಕಲ್ತನ ಮಾಡೋವಾಗ ಕನ್ಯಾ ಕೊಡಬಾರ್ದಪ್ಪ, ಹೆಚ್ಚುವಲ್ಲಿ ಹಂಗಿಲ್ಲ. ಯಾಕಂದ್ರೆ ಇವತ್ತು ನಮಗನ್ಸಿದ ಪ್ರಕಾರ ಈಗ ನಿಮ್ಗ ಆತ್ಮಾವಲೋಕನ ಮಾಡ್ಕೊಳೋ ಟೈಮ್ ಅಂದ್ರೆ ಈ ಕೊರೋನಾ ಟೈಮ್ ನೋಡ್ರಿ.
ಹ್ಞೂ ಹ್ಞೂ
ಕೊರೋನಾ ದಿನಗಳನ್ನ ನೋಡ್ಕೊಳ್ರಿ. ಕೊರೋನಾ ದಿನಗಳು ಎಲ್ಲರೂ ತಮ್ಮ ತಮ್ಮ ಹೊಲಕ್ಕೆ ಬಂದ್ರು.
ಹ್ಞೂ
ಅವ್ರ ಅಜ್ಜ ಮಾಡಿದ್ದು, ಮುತ್ತಜ್ಜ ಮಾಡಿದ್ದು, ಅಪ್ಪ ಮಾಡಿದ್ದು ಹೊಲಕ್ಕ ಬಂದ್ರು. ಅಲ್ಲಿವರೆಗೆ ಅವರಿಗೆ ಟೈಮೇ ಇರಲಿಲ್ಲ.
ಹ್ಞೂ
ಬರ್ರೋ ನಮ್ಮ ಹಳ್ಳಿಗೆ ಅಂದ್ರೆ ಇಲ್ಲ, ಟೈಮ್ ಇಲ್ಲ.
ಹ್ಞೂ
ಅಷ್ಟು.
ಇದನ್ನ ಭಾಳ ಸೂಕ್ಷ್ಮ ಗಮನಿಸಿದ್ದೀನಿ ನಾನು. ನೀರಾವರಿ ಇರ್ತಕ್ಕಂಥ ಪ್ರದೇಶ ಮಂಡ್ಯ ಕಡೆದ ಹುಡುಗರು ಇಷ್ಟ ಇದೆಯೋ ಅವ್ರಿಗೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಅಟ್ಲೀಸ್ಟ್ ಫುಟ್ಪಾತಲ್ಲಿ ಒಂದು ಇಡ್ಲಿ ಹೋಟ್ಲ್ ಇಟ್ಕೊಂಡಿದ್ದೀವಿ ಅಂತ ಆದರೂ ಕನ್ಯಾ ಕೊಡ್ತಾರೆ, ಜಮೀನಿದೆ ಅಂತ ಹೇಳೋದೇ ಬೇಡ ಅವ್ರಿಗೆ ಅನ್ನೋ ತೀರ್ಮಾನ ಮಾಡಿ ಹೋಟೆಲ್ ಮಾಡ್ಕೊಂಡಿರೋರು ಬೇಕಾದಷ್ಟು ಜನ ನಾವು ಬೆಂಗಳೂರಾಗ ನೋಡ್ತೀವಿ ಅದು.
ಸತ್ಯ ಸರ್, ಸತ್ಯ ಸರ್. ಅದೇ ರೀತಿ ತಾವು ಮಂಡ್ಯ ಅಂದ್ಕೊಳ್ಳೆ ಬಂತು ಏನಂತಂದ್ರೆ,
ಹ್ಞೂ ಹ್ಞೂ
ನಾನು ಓದಿದಂಗೆ ಏನಂತಂದ್ರೆ, ಅವಾಗ ಮೈಸೂರು ರಾಜರೇ ಕನ್ನಂಬಾಡಿ ಅಣೆಕಟ್ಟು ಕಟ್ಟಿದ್ರು.
ಹ್ಞೂ ಹ್ಞೂ
ಆದ್ರೆ ಇವತ್ತ ಅತಿ ಹೆಚ್ಚು ಆತ್ಮಹತ್ಯೆ ಆಗಂತ ಪ್ರದೇಶ ಅಂದ್ರೆ ನಮ್ಮ ಮಂಡ್ಯ ಅಂತಾರೆ.
ಹೌದು.
ಮತ್ತೆ ಅದು ಉದ್ದೇಶ ಏನಿತ್ತು? ಈಗ ನಮಗೆ ನೀರಾವರಿ ಆದ್ರೆ ನಾವು ಈಗ ನಾವೆಲ್ಲ ಒಣ ಬೇಸಾಯದವರು, ನಮ್ಗೆ ಯಾವುದೇ ನದಿ ಮೂಲಗಳಿಲ್ಲ.
ಹೌದು.
ಇವತ್ತು ಆದ್ರೆ ಒಂದು ನಮ್ಮ ಭಾಗಕ್ಕೆ ನೀರಾವರಿ ಬಂದ್ರೆ ನಾವು ಶ್ರೀಮಂತರಾಗ್ತೀವಿ, ಆರ್ಥಿಕವಾಗಿ ಸದೃಢ ಆಗ್ತೀವಿ, ಒಂದು ಒಳ್ಳೆಯ ಒಂದು ಬದುಕು ಕಟ್ಕೊಂತೀವಿ ಅಂತಕ್ಕಂಥದ್ದು. ಆದ್ರೆ ಇದು ನೀರಾವರಿ ಮಾಡಿದ್ದು ಏನು ಉದ್ದೇಶ ಏನಾಯ್ತು, ಬಟ್ ಏನಾಗಕತ್ತೈತೆ? ನಿಜವಾಗ್ಲೂ ಆ ಭಾಗದಲ್ಲಿ ಆರ್ಥಿಕವಾಗಿ ಸದೃಢ ಆಗಿದಾರ ಕೃಷಿಯಿಂದ?
ಹ್ಞೂ
ಈಗ ನೀವು ಹೇಳ್ದಂಗ ಅವ್ರು ಏನು ಅವಾಗ ಕನ್ನಂಬಾಡಿ ಸುಮಾರು ದಶಕಗಳಿಂದ ಸ್ವತಂತ್ರ ಪೂರ್ವದಲ್ಲೇ ಏನು ಮಹಾರಾಜರು ಕಟ್ಟಿದ್ರು, ಇವತ್ತು ಅವ್ರ ಅದ್ಭುತವಾದ ಒಂದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅಂತ ನಾವೇನಂತೀವಿ, ಗುಣಮಟ್ಟದ ಬದುಕು ನಮಗಿಂತ ಎಷ್ಟೋ ಪ್ರಮಾಣ ದೊಡ್ಡದಾಗಬೇಕಾಗಿತ್ತಲ್ಲ.
ಹೌದು. ಹ್ಞೂ ಹ್ಞೂ
ಯಾಕೆ ತಾವು ಹೇಳ್ದಂಗೆ ಉದಾಹರಣೆ, ಇವತ್ತು ಆ ಕೃಷಿಕ್ಕಿಂತನೂ ಒಂದು ಫುಟ್ಪಾತ್ನಾಗ ಚಾದ ಅಂಗಡಿ ಇಟ್ಕೊಂಡಿರೋದು, ಇಡ್ಲಿ ಅಂಗಡಿ ಇಟ್ಕೊಂಡಿರೋದು ಶ್ರೇಷ್ಠ ಅಂತಕ್ಕಂಥದ್ದು ಬಂದಾಗ ನಾವೇನು ಸಾಧಿಸಿದ್ವಿ?
ಹೌದು.
ಅಣೆಕಟ್ಟದ್ದು ಏನಾಯ್ತು? ಅದೇ ರೀತಿ ಯಾಕೆ ಅದು ಒಂದೇ ಅಲ್ಲ, ನಮ್ಮ ತುಂಗಭದ್ರಾ ಸ್ಥಿತಿ ನಾವು ಹೇಳ್ಬೇಕಾಗಿಲ್ಲ.
ಹೌದು.
ಇವತ್ತೇನಾಗ್ತಾ ಇದೆ, ಅತಿ ಹೆಚ್ಚು ಕ್ಯಾನ್ಸರ್ ರೋಗ ಇರ್ತಕ್ಕಂಥದ್ದು ನಮ್ಮ ಈ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರು. Because ಅದಕ್ಕೆ ಬೇರೆ ಬೇರೆ ಕಾರಣಗಳಿದಾವೆ, ಏಕ ಬೆಳೆ ಪದ್ಧತಿ ಇದಾವೆ, ಅದು ಇದಾವೆ.
ಹ್ಞೂ
ಇವತ್ತೇನಾಗ್ತಾ ಇದೆ ಅಂದ್ರೆ ಸರ್, ಸ್ವಲ್ಪ ಏನಾದರೂ ಇವತ್ತು ಸ್ವಲ್ಪ ಏನು ರೈತರು ಕೂಡ ತಮ್ಮ ಸಾಂಪ್ರದಾಯಿಕ ಬೆಳೆಗಳನ್ನು ಬೆಳೀಲಿ,
ಹ್ಞೂ ಹ್ಞೂ ಹ್ಞೂ
ತಮ್ಮ ಸಾಂಪ್ರದಾಯಿಕ ಬೆಳೆಗಳ ಜೊತೆಗೆ ಈಗೇನಾಗಿದೆ ಅಂದ್ರೆ ಇವತ್ತು ಹೈಬ್ರಿಡೈಸೇಷನ್ ಆಗಿದೆ, ತಳಿಗಳು ಇವತ್ತು ಸಾಕಷ್ಟು ಸಂಶೋಧನೆಗಳಾಗಿದ್ದಾವೆ, ಇಳುವರಿ ಹೆಚ್ಚು ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಇವತ್ತು ಏನ್ ನಮ್ಮ ಒಂದು 60ರ ದಶಕದ್ದು ಒಂದು ಸ್ಥಿತಿ ಬೇರೆ, ಆಮೇಲಿದ್ದು ಸ್ಥಿತಿ ಬೇರೆ.
ಹ್ಞೂ
ನೆಕ್ಸ್ಟ್ ಹಸಿರು ಕ್ರಾಂತಿ ಬಂತು. ಇವತ್ತೇ ನಾವು ಹೇಳಕತ್ತೀವಿ ಅಚ್ಚುಕಟ್ಟು ಪ್ರದೇಶದ್ದು ಕ್ಯಾನ್ಸರ್ ಬರಾಕತ್ತೈತಿ. ವಿಪರೀತ ಒಂದೇ ಬೆಳೆ. ಇವತ್ತು ಕಬ್ಬು ಬೆಳಕತ್ತಾರಂದ್ರೆ ಓನ್ಲಿ ಕಬ್ಬು.
ಭತ್ತ ಬೆಳೆಕತ್ತನು ಅದು ಮೊನೋಕ್ರಾಪ್ ಆಗೋದ್ರಿಂದ transmission of pest and disease ಅಲ್ಲಿ ಫಾಸ್ಟ್ ಆಗ್ತವೆ. ಹಿಂಗಾಗಿ ಯಾಕಂದ್ರೆ ಎವ್ರಿ ಅದಕ್ಕೆ ಓಸ್ಟ್ ಸಿಕ್ಕೇ ಸಿಗುತ್ತೆ ಆಶ್ರಯ, ಅದಕ್ಕೆ ನಾಶ ಮಾಡೋಕ್ಕಾಗೋದಿಲ್ಲ. ಹಿಂಗಾಗಿ ಅಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ, ಇನ್ಸೆಕ್ಟ್ಸ್ ಆಗುತ್ತೆ. ವರ್ಷದಿಂದ ವರ್ಷ ಅತಿ ಹೆಚ್ಚು ಕ್ರಿಮಿನಾಶಕಗಳನ್ನು, ಅತಿ ಹೆಚ್ಚು ಶಿಲೀಂಧ್ರನಾಶಕಗಳನ್ನು, ಅತಿ ಹೆಚ್ಚು ಪೋಷಕಾಂಶಗಳನ್ನು ಅವ್ರು ಕೊಡಲೇಬೇಕು. ಇದು ರಿಸಲ್ಟ್ ಏನಾಗುತ್ತೆ ಅಂದರೆ ಅವ್ರ ಕಾಸ್ಟ್ ಆಫ್ ಕಲ್ಟಿವೇಶನ್ ಜಾಸ್ತಿ ಆಗುತ್ತೆ ಮತ್ತು ಅಲ್ಲಿ ನೆಟ್ ಪ್ರಾಫಿಟ್ ಕಡಿಮೆ ಆಗುತ್ತೆ. ಏನು ಸರ್ ಇದು? ಆಮೇಲೆ ಅದು ಅತಿ ಹೆಚ್ಚು ನಾವೇನು ರಾಸಾಯನಿಕಗಳನ್ನ ಉಪಯೋಗ ಮಾಡೋದ್ರಿಂದ ಸಹಜವಾಗಿ ಆ ವಿಷಕಾರಿ ಎಲ್ಲ ನೀರು ಕಲ್ಮಶ ಆಗುತ್ತೆ, ಮಣ್ಣು ಕಲ್ಮಶ ಆಗುತ್ತೆ, ಆಹಾರ ಸಂಪೂರ್ಣ ವಿಷಯುಕ್ತ ಆಗಿಬಿಡ್ತದೆ. ಅದನ್ನ ನಾವು ಊಟ ಮಾಡಿದಾಗ ಮತ್ತೆ ಏನಾಗುತ್ತೆ ಸರ್? ಮತ್ತೆ ಕ್ಯಾನ್ಸರ್ ಬರಲಾರ್ದು ಏನಾಗುತ್ತೆ? ಇಂಥದ್ದೊಂದು ಹಾಕತ್ತೇವೆ. ಯಾಕಂದ್ರೆ ಹುಳ ಸಾಯ್ತೇವಂದ್ರ ಮತ್ತೆ ಅದು ನಾವು ಪ್ರಾಣಿ ಅಲ್ಲ, ನಮಗಾಗತ್ತ. ಈಗ ಏನು ಹೇಳಿದ್ವಿ, ಇವತ್ತೇನು ರಾಜ್ಕುಮಾರ್ ಅವರು ಕನ್ನಡ ನಾಡು ಇವತ್ತು ಗಂಧದ ಗುಡಿ ಅಂತ ಸಿನಿಮಾ ತೆಗಿತಾರ. ಏನ್ ಸರ್ ಇದು ಶ್ರೀಗಂಧದ ಗಿಡ. ಹಾಗೆ
ಶ್ರೀಗಂಧದ ಗಿಡ ಎಷ್ಟು ವರ್ಷ?
ಇವತ್ತ ಇದು ಸುಮಾರು ಈಗ ಒಂದು 15 ವರ್ಷದ ಗಿಡ ಸರ್ ಇದು.
15 ವರ್ಷ.
ಇದು ಒಂದು 15 ವರ್ಷದ ಗಿಡ. ಇವತ್ತು ಏನಾಗುತ್ತಂತಂದ್ರೆ ಇದಕ್ಕೇನು ನಾನು ಬಹಳ ಕಷ್ಟಪಟ್ಟಿಲ್ಲ, ಶ್ರಮ ಪಟ್ಟಿಲ್ಲ. ಇದಕ್ಕೆ ಯಾವುದೇ ನಾನು ಒಂದು ಕಳೆ ತೆಗೆದಿಲ್ಲ, ಗೊಬ್ಬರ ಹಾಕಿಲ್ಲ, ಔಷಧ ಹೊಡೆದಿಲ್ಲ. No weeding, no manuring, no spraying. ಇದು do nothing farming. ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಷ್ಟು ಸಹಜವಾಗಿ ಬರ್ತತೆ. ನಿಮ್ಗೆ ನೀವು ಮೊಳಕೆಲ್ಲ ಕಾಣ್ತಾವಲ್ಲ, ಇವೆಲ್ಲ ಶ್ರೀಗಂಧದ್ವೇ.
ಹೌದಾ?
ಇವೇನದಾವಲ್ಲ ಇವೆಲ್ಲ ಶ್ರೀಗಂಧದ್ವೇ. ಈಗ ನೀವು ಕಾಲಾಗ ತುಳಿಯಕತ್ತಿದ್ವು ಶ್ರೀಗಂಧನೇ ಇವೆಲ್ಲ.
ಅಯ್ಯೋ, ಓಕೆ.
ಅಂದ್ರೆ ಅದು ಏನ್ ಹೇಳುತ್ತಂದ್ರೆ, ಈ ನೆಲ ನಂದಪ್ಪ ಅಂತ ಹೇಳುತ್ತದು. ಈ ನೆಲ ನಂದು, ಎಷ್ಟೋ ಶತಶತಮಾನಗಳಿಂದ ಅದು ಇಲ್ಲಿ ಬೆಳಕತ್ತೈತಿ. ಇದಕ್ಕೆ ನಾವು ಸ್ಯಾಂಟಲಮ್ ಅಲ್ಬಮ್ ಅಂತ ಕರಿತೀವಿ. ಇದು Sandalwood ಅನ್ನೋದೇನಿದೆ, ಇದು ಇಂಗ್ಲಿಷ್, ಇದು ಒಂದು ವಾಣಿಜ್ಯ ಹೆಸರು, ಇದು ಕಮರ್ಷಿಯಲ್ ನೇಮ್ Sandalwood. ನಾವು Sandalwood ಅಂತೀವಿ, ಆಸ್ಟ್ರೇಲಿಯಾದವರು Sandalwood ಅಂತಾರೆ, ಹವಾಯಿ ಐಲ್ಯಾಂಡ್ನವರು Sandalwood ಅಂತಾರೆ, ಇಂಡೋನೇಷ್ಯಾದವರು Sandalwood ಅಂತಾರೆ. Sandalwood ಏನಿದೆ ಇದೊಂದು ಕಮರ್ಷಿಯಲ್ ನೇಮ್ ಇದು. But ನಮ್ಮ Sandalwood ಏನಿದೆಯಲ್ಲ ಇದು ಸ್ಯಾಂಟಲಮ್ ಅಲ್ಬಮ್ ಅಂತ.
ಅದರಲ್ಲಿ ತಳಿಗಳಿದೆಯಾ?
ಹೌದೌದು ಸರ್. ಇದ್ರೊಳಗೆ ಇವತ್ತು ನಮ್ದೇನಿದೆಯಲ್ಲ ಇದು Sandalwood ಅಂತಂದ್ರೆ ಯಾವ Sandalwood ಇದು? ಇದು ಸ್ಯಾಂಟಲಮ್ ಅಲ್ಬಮ್ ಇದು. ಇದೇ ನಿಮ್ಗೆ ಉದಾಹರಣೆ ಹೇಳ್ಬೇಕಾದ್ರೆ ಆಸ್ಟ್ರೇಲಿಯಾದೊಳಗೂ Sandalwood ಬೆಳ್ತದ. ಅಲ್ಲಿ ಮನನೂರು ಅಂತ ಇದೆ ವೆಸ್ಟರ್ನ್ ಆಸ್ಟ್ರೇಲಿಯಾದೊಳಗೆ, ಅಲ್ಲಿ ಕೂಡ ಸಹಜವಾಗಿ Sandalwood ಬೆಳ್ತದ. ಅದಕ್ಕೂ ಅವ್ರು Sandalwood ಅಂತಾರೆ, ನಾವು ಇದಕ್ಕೂ Sandalwood ಅಂತೀವಿ. ಆದ್ರೆ ಈ Sandalwood ಏನೈತಲ್ಲ ಇದು ಸ್ಯಾಂಟಲಮ್ ಅಲ್ಬಮ್. ಆಸ್ಟ್ರೇಲಿಯಾದ Sandalwood ಏನಿದೆಯಲ್ಲ ಅದು Santalum spicatum. Both are from Santalaceae family.
Okay.
ಏನ್ ಸರ್ ಇದ್ರದ್ದು ಒಂದು ನಾವು ಏನೊಂದು ಪ್ಯಾರಾಮೀಟರ್ ಇದೆ, ಪ್ಯಾರಾಮೀಟರ್ ಇದೆ ಏನಂದ್ರೆ ಇದ್ರ ಉತ್ಕೃಷ್ಟತೆ ಅಳಿಲಿಕ್ಕೆ, ಇದ್ರ ಗುಣಮಟ್ಟ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ.
ಹ್ಞೂ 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 ಹ್ಞೂ
ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಹೆಂಗೆ ನಮ್ಮ ಹಾಲಿನ ಉತ್ಕೃಷ್ಟತೆ ಅಳಿಲಿಕ್ಕೆ ಒಂದು ಪ್ಯಾರಾಮೀಟರ್ ಇದೆ.
ಹೌದು.
ಈಗ ನಮ್ಮ ಹಳ್ಳಿಯಲ್ಲಿ ಹೋಗಿ ಹಾಲಿನ ಕೇಂದ್ರಕ್ಕೆ ಹೋದ್ರೆ ಅವರಲ್ಲಿ ಡಿಗ್ರಿ ಅಂತ ನೋಡ್ತಾರೆ.
ಹ್ಞೂ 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 ಹ್ಞೂ
ಅಂದ್ರೆ ಫ್ಯಾಟ್ ಕಂಟೆಂಟ್, ಕೊಬ್ಬಿನ ಅಂಶ, ಎಷ್ಟು ಫ್ಯಾಟ್ ಹೆಚ್ಚಾಗುತ್ತೆ ಅಷ್ಟು ರೇಟ್.
ಹ್ಞೂ
ಅಂದ್ರೇನು, ಎಮ್ಮೆ ಹಾಲು ರೇಟ್ ಹೆಚ್ಚು, ಆಕಳ ಹಾಲು ರೇಟ್ ಕಡಿಮೆ.
ಹ್ಞೂ
ಕೆನೆ ದಪ್ಪ ಬರ್ತತೆ, ಬೆಣ್ಣೆ ಜಾಸ್ತಿ ಹೊಂಡುತ್ತ, ತುಪ್ಪ ಜಾಸ್ತಿ ಬರೋದಕ್ಕೆ ಎಮ್ಮೆ ಹಾಲಿಗೆ ರೇಟ್ ಜಾಸ್ತಿ.
ಹ್ಞೂ
ಹಂಗೆ ಅಲ್ಲಿ ಹೆಂಗೆ ಒಂದು ಫ್ಯಾಟಿಗೆ ಒಂದು ಪ್ಯಾರಾಮೀಟರ್ ಇದೆ, ಹಂಗೆ ಇದಕ್ಕೊಂದು ಪ್ಯಾರಾಮೀಟರ್ ಇದೆ ಗುಣಮಟ್ಟಕ್ಕೆ.
ಹ್ಞೂ
ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಅಂತ ಕರಿತೀವಿ.
ಹ್ಞೂ
ಅಲ್ಫಾ ಬೀಟಾ ಸ್ಯಾಂಟಲಾಲ್ಸ್ ಎಷ್ಟು ಪರ್ಸೆಂಟ್ ಹೆಚ್ಚಾಗುತ್ತಾ ಅಷ್ಟು ಅದ್ರದ್ದು ಮೆಡಿಸಿನಲ್ ಅಂಡ್ ಅರೋಮೆಟಿಕ್ ಪ್ರಾಪರ್ಟಿ ಹೆಚ್ಚಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದ್ರದ್ದು ಔಷಧಿ ಮತ್ತು ಸುಗಂಧದ ಗುಣ.
ಓಕೆ. ಹ್ಞೂ
ಹಂಗೆ ನೋಡೋಣ ಸರ್, ನಮ್ಮ Sandalwood ಮತ್ತು Australian sandalwood, our sandalwood and Australian sandalwood ಒಂದು ಕಂಪ್ಯಾರಿಸನ್
ಹ್ಞೂ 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 ಹ್ಞೂ
ಅಂದ್ರೆ ಈ ಸ್ಯಾಂಟಲಮ್ ಅಲ್ಬಮ್ ಮತ್ತು Santalum spicatum.
ಹ್ಞೂ ಹ್ಞೂ ಹ್ಞೂ
Our sandalwood has Santalum album has more than 90% of alpha beta santalols, where Australian sandal has, where Santalum spicatum has 30 to 35% of alpha beta santalols.
ಹ್ಞೂ ಹ್ಞೂ 90%. Okay. ಹ್ಞೂ ಹ್ಞೂ ಹ್ಞೂ
ಇದರೊಳಗೆ santalol 95%, santalin 4%, santin 1%, which is the ideal chemical composition of sandalwood.
ಹ್ಞೂ ಹ್ಞೂ ಹ್ಞೂ
ಇವತ್ತು ಜಗತ್ತಿನಲ್ಲಿ ಎಲ್ಲಾದ್ರೂ ಉತ್ಕೃಷ್ಟ ಮಟ್ಟದ ಶ್ರೀಗಂಧ ಬರಬೇಕಾದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಮಣ್ಣು ನೀರು ಅವಗುಣ ಏನೈತಿ, ಜಗತ್ತಿನಲ್ಲೇ ಉತ್ಕೃಷ್ಟ ಮಟ್ಟದ ಶ್ರೀಗಂಧ ಬೆಳಿಲಿಕ್ಕೆ ಅದ್ಭುತವಾದ ವಾತಾವರಣ ಇಲ್ಲಿದೆ.
ಹ್ಞೂ
ಹಿಂಗಾಗಿ ನಮ್ಮ ನಾಡಿಗೆ ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು ಅಂತ
ಹ್ಞೂ
ಸುಮ್ಮನೆ ಆಗ ಬಾಯಿ ಚಪ್ಪಲಕ್ಕೆ ಅನ್ಲಿಲ್ಲ ನೋಡಿ ಸರ್. ಈಗ Sandalwood ಯಾವುದೇ ಒಬ್ಬ ಕವಿ, ಯಾವುದೇ ಒಬ್ಬ ಸಾಹಿತಿಗೆ ನಮ್ಮ ನಾಡು ಬಗ್ಗೆ, ನಮ್ಮ ನುಡಿ ಬಗ್ಗೆ ಒಂದು ನಾಲ್ಕು ಪದ ಬರಿ ಅಂತಂದ್ರೆ ಅದ್ರಾಗೆ ಗಂಧ, ಚಂದನ, ಶ್ರೀಗಂಧ ಇರದೇ ಇದ್ರೆ ಎಲ್ಲೋ ಒಂಥರ ಅಪೂರ್ಣತೆ ಕಾಡ್ತೈತಿ.
ಹೌದು. ಹ್ಞೂ ಓಕೆ. ಹಾಂ.
ಈಗಾದರೂ ಹೊಸ ಕವಿಗಳಿಗೆ ನಮ್ಮ ನಾಡು ನುಡಿ ಬಗ್ಗೆ ಬರ್ರಿ ಅಂದ್ರೆ ಇದು ಕನ್ನಡ ಅಂತ ಬಂದ ತಕ್ಷಣ ಗಂಧ, ಶ್ರೀಗಂಧ, ಚಂದನ ಯಾಕೆ ಇಷ್ಟು ಆಸುವಕ್ಕಾಗಿದೆ? ಇದೊಂದು ಕುರುಚಲು ಸಸ್ಯ, ಇದೊಂದು ಪರಾವಲಂಬಿ ಸಸ್ಯ.
ಹ್ಞೂ ಹ್ಞೂ
It is basically semi root parasite.
ಹ್ಞೂ ಹ್ಞೂ
It is basically parasitic in nature.
ಹ್ಞೂ
ಇದಕ್ಕೆ ಇನ್ನೊಂದು ಗಿಡದ ಬೇರಿನ ಆಶ್ರಯ ಬೇಕು, ಇಲ್ಲಾಂದ್ರೆ ಸತ್ತೋಗುತ್ತಾ.
ಹೌದಾ?
ಇದಕ್ಕೆಲ್ಲ ಆಶ್ರಯ ಗಿಡ ಅದ ನೋಡ್ರಿ ಇಲ್ಲಿ.
ಹಾಂ ಹಾಂ ಹಾಂ.
It is custard apple.
Okay. ಅದು ತನಗೆ ಸ್ವಂತವಾಗಿ ಬೇರ್ ಬಿಟ್ಟು ನಿಂತ್ಕೊಳ್ಳೋ ಮರ ಅಲ್ಲ ಅದು.
ಇಲ್ಲ ಸರ್, ಇಲ್ಲ ಸರ್.
ಹಾಂ ಹಾಂ.
ಈಗ ಹೆಂಗೆ ನಮ್ಮ ದ್ವಿದಳ ಸಸ್ಯಗಳ ಬೇರಿನೊಳಗೆ ಗಂಟಿರ್ತಾವ,
ಹ್ಞೂ ಹ್ಞೂ
ಎನಿ ಡೈಕಾಟ್ಸ್ ನಾವೇನು ಕರಿತೀವಿ, ಲೆಗ್ಯೂಮ್ಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬೇರ್ನ ಗಂಟಿರ್ತಾವ, ಅವಕ್ಕೆ ನಾವು ರೈಸೋಬಿಯಮ್ಸ್ ಅಂತ ಕರಿತೀವಿ.
ಹ್ಞೂ
Which are nitrogen fixers. ಅಂದ್ರೆ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕನ್ನ ಸ್ಥಿರೀಕರಣ ಮಾಡ್ತಾವೆ, ರೈಸೋಬಿಯಮ್ಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಗಂಟಿರ್ತಾವ ನಮ್ಮ ಸಿಂಗದ ಬೇರು, ತೊಗರಿ ಬೇರು, ಅಲಸಂದಿ ಬೇರು, ಬೇರ್ನ ಗಂಟಿರ್ತಾವ.
ಹ್ಞೂ
ಅವಕ್ಕೆ ನಾವು ರೈಸೋಬಿಯಮ್ಸ್ ಅಂತ ಕರಿತೀವಲ್ಲ, ಸೇಮ್ ಈ ಶ್ರೀಗಂಧದ ಬೇರ್ನಾಗ ಗಂಟಿರ್ತಾವ.
ಓಕೆ. ಹ್ಞೂ ಹ್ಞೂ
ಈ ಗಂಟಿಗೆ ನಾವೇನಂತ ಕರಿತೀವಿ, ಓಸ್ಟಾರಿಯಾ ಅಂತ ಕರಿತೀವಿ.
ಹ್ಞೂ ಹ್ಞೂ
ಓಸ್ಟಾರಿಯಾ ಅಂತ. ಇದು ಏನ್ ಮಾಡುತ್ತಪ್ಪ ಅಂದ್ರೆ ಇನ್ನೊಂದು ಗಿಡದ ಬೇರಿಗೆಲ್ಲ ಆ ಓಸ್ಟಾರಿಯಾ ಕನೆಕ್ಟ್ ಮಾಡ್ಕೊಂಡು ಅದರ ನ್ಯೂಟ್ರಿಯೆಂಟ್ಸ್ನೆಲ್ಲ ಇದು ಕಳ್ತನ ಮಾಡ್ತದೆ.
ಓಕೆ. ಹಾಂ ಹಾಂ
ಇದನ್ನ ಕಳ್ಳರು ಕಡ್ಕೊಂಡು ಹೋಗಕ್ ನೋಡಕತ್ತಾರೆ ಈಗ. ಇದನ್ನು ಕಳ್ತನ ಮಾಡಿರ್ತತೆ. ಆ ಓಸ್ಟಾರಿಯಾ ಏನ್ ಮಾಡಿರ್ತತೆ, ನ್ಯೂಟ್ರಿಯೆಂಟ್ಸ್ನೆಲ್ಲ ಅಪ್ಡೇಟ್ ಮಾಡ್ಕೊಂಡಿರ್ತತೆ.
ಹಾಂ ಹಾಂ ಹಾಂ
ಹೇಳಿ, ಹಿಂಗಾಗಿ ಇದಕ್ಕೆ ಪರಾವಲಂಬಿ ಸಸ್ಯ ಅಂತ ಕರಿತೀವಿ.
ಓಕೆ.
ಇದೊಂದು ಕುರುಚಲ ಸಸ್ಯ, ಪರಾವಲಂಬಿ ಸಸ್ಯ. ಆದ್ರೆ ನಮ್ಮಲ್ಲಿ ಹಾಲ ಅದಾವು, ಅರಳೆ ಅದಾವು, ಬಸರಿ ಅದಾವು, ಬನ್ನಿ ಅದಾವು, ಮಹಾಗನಿ ಅಂತ ಎತ್ತರ ಬೆಳೀತಕ್ಕಂಥವು ಅದಾವು.
ಹ್ಞೂ
ಬೇವು ಅದ್ಭುತವಾಗಿ ಬೆಳೀತದ, ಪ್ರಾಣಿ ಪಕ್ಷಿಗೆ ಆಶ್ರಯ ಕೊಡ್ತದ, ಪರಿಸರಕ್ಕೆ ಹಸಿರು ಕೊಡ್ತದ. ಎಲಿ ಹೂವ ಕಾಯಿ ಎಲ್ಲ ಉದುರಿಸಿ ಮಣ್ಣಿನ ಫಲವತ್ತ ಮಾಡಿ ಆ ಮಳೆ ಆದ ಮಳೆನ ಭೂಮಿಗೆ ಇಂಗಿಸಿ ಶುದ್ಧವಾದ ನೀರು ನಮ್ಗೆ ಕೊಡ್ತತೆ.
ಹ್ಞೂ
ಆದ್ರ ಅಂತ ಮಹಾ ದೊಡ್ಡ ದೊಡ್ಡ ಗಿಡಗಳನ್ನು ಬಿಟ್ಟು, ಆದ್ರೆ ಇದೊಂದು ಕುರುಚಲ ಸಸ್ಯ, ಇದೊಂದು ಪರಾವಲಂಬಿ ಸಸ್ಯಗೆ ನಮ್ಮ ಹಿರಿಯರ ಶತಮಾನಗಳಿಂದಲೂ ಯಾಕೆ ಇದನ್ನ ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು ಅಂತ ಹಂಗ ಕರೀಲಿಲ್ಲ ಇದನ್ನ. ಯಾಕಂದ್ರೆ ಇದರಲ್ಲಿ ಇರ್ತಕ್ಕಂಥ ಏನು ಔಷಧಿಯುಕ್ತ ಒಂದು ಶ್ರೀಗಂಧ ಜಗತ್ತಿನಲ್ಲಿ ಎಲ್ಲಾದ್ರೂ ಸಿಗುತ್ತಪ್ಪ ಅಂತಂದ್ರ ನಮ್ಮಲ್ಲಿ ಸಿಗ್ತದ.
ಹ್ಞೂ ಹ್ಞೂ
Santalol 95%, santalin 4%, santin 1% ಇಲ್ಲೇ ಸಿಗೋದು. ಹಿಂಗಾಗಿ ನಮ್ಮ ನಾಡಿಗೆ ಕನ್ನಡ ನಾಡು, ಗಂಧದ ನಾಡು, ಚಂದನದ ಬೀಡು ಅಂತ ನಮ್ಮ ಹಿರಿಯರು ಶತಮಾನಗಳಿಂದ ಕರ್ಕಂತ ಬಂದರು. ಅವ್ರದ್ದು ಜ್ಞಾನ ನೋಡ್ರಿ ಎಷ್ಟು ಅದ್ಭುತವಾಗಿತ್ತು. ಈಗಿನಷ್ಟು ಯಾವುದೇ ಒಂದು ತಂತ್ರಜ್ಞಾನ ಇರಲಿಲ್ಲ, ಈಗಿನಷ್ಟು ಯಾವುದೇ ಒಂದು ಸಂಪರ್ಕ ಸಾಧನಗಳಿರಲಿಲ್ಲ. ಆದ್ರೆ ಅವ್ರ ಜ್ಞಾನ ಎಷ್ಟು ಅದ್ಭುತವಾಗಿತ್ತಪ್ಪ ಅಂದ್ರೆ ಜಗತ್ತಿನೆಲ್ಲ ಅರ್ತಿದ್ರು ಅವ್ರು ಅವಾಗೆ. ಅಂದಾಗ ಮಾತ್ರ ಸಾಧ್ಯ ಆಯ್ತು. ಈಗಾದ್ರೂ ಅದು ಪ್ರಸ್ತುತ.
ಹ್ಞೂ ಹ್ಞೂ ಎಷ್ಟು ಏನೇನು ತಯಾರಾಗುತ್ತೆ ಸರ್ ಇದ್ರಿಗೆ?
ಏನ್ ಸರ್ ಇದನ್ನ ಇದ್ರೊಳಗೆ ಹೇಳ್ತೀನಿ ಸರ್ಗೆ, ಸೊಳ್ಳೆ ಕಡೆಕತ್ತಾವು.
ಹ್ಞೂ ಬರ್ರಿ ಆ ಕಡೆ ಹೋಗೋಣ.
ಏನ್ ಸರ್ ಕಟ್ ಮಾಡ್ರಿ.
ಹಾಂ.
ಇಲ್ಲ ಅವ್ರಿಗೆ ಅಡೋಮಾಸ್ ಹಚ್ಚಕ್ಕೆ ಹೇಳ್ತೀನಿ.